Cam shaft replace ಆಗಿರೋದಕ್ಕೆ think it's a new bike. So good morning ಸ್ನೇಹಿತರೆ, ಬೆಳಗ್ಗೆನೆ ಒಂದು ಸಿಹಿ ಸುದ್ದಿ ಬಂದಿದೆ. ಏನಪ್ಪ ಅಂದರೆ, ಬಂದಿದೆ ಲಂಡನ್ನಿಂದ ನಮ್ಮ ಕಾಸ್ಟ್ಲಿಯೆಸ್ಟ್ ಸಾಮಾನು. ಏನು ಅಂತ ನಿಮ್ಗೆ ಗೊತ್ತಿರುತ್ತೆ, ಟೆಕ್ ಕ್ಯಾಮ್ ಶಾಫ್ಟ್ ಅಂತ ಇದೆ ಸ್ನೇಹಿತರೆ. ಆ್ಯಕ್ಚುಲಿ ಟೆಕ್ ಕ್ಯಾಮ್ ಶಾಫ್ಟ್ ಅಂತ ಆನ್ ಟು ವೀಲ್ಸ್ ಬೆನ್ ಅಂತ ಇರುತ್ತೆ. ಕ್ಯಾಮ್ ಶಾಫ್ಟ್ ಯೂಸ್ ಮಾಡೋದು ಗಾಡಿ ಸ್ವಲ್ಪ ಪವರ್ ಆಗಲಿ, ಚೆನ್ನಾಗಿ ಪಿಕಪ್ ಆಗಲಿ ಅಂತ. ಸೊ ಸ್ನೇಹಿತರೆ, ಓಪನ್ ಆಯ್ತು ಇವಾಗ. ಪಾಪ ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಕಳಿಸಿದ್ದಾರೆ. Thank you so much. ಅಯ್ಯೋ, ಎಲ್ಲ ಸೇಫ್ಟಿಗೆಲ್ಲ ಇಟ್ಟು ಕಳಿಸಿದ್ರು ಗುರು. ಟೆಕ್ ಬೈಕ್ ಪಾರ್ಟ್ಸ್ ನೋಡಿ ಸ್ನೇಹಿತರೆ, ಟೆಕ್ ಬೈಕ್ ಪಾರ್ಟ್ಸ್ ಎಲ್ಲ ಕಳಿಸಿದ್ದಾರೆ. ನೈಶು ಇದು ಟೆಕ್ಕು ಸ್ಟಿಕ್ಕರು, ಸ್ಟಿಕ್ಕರ್ ಇದೆ. ಸ್ಟಿಕ್ಕರ್ ಇದೆ. Himalayan camshaft instructions, the cam ನೋಡಿ ಎಲ್ಲ ಇದರಲ್ಲಿದೆ. Please note in fitting George misspeaks the quotes. Inlet 0.08 mm, exhaust 0.23 mm. ಇಷ್ಟೆಲ್ಲ ಮಾಡಿಸ್ಬೇಕು. ಆ್ಯಕ್ಚುಲಿ ಇದೇ ಮೇಯ್ನು ಇಲ್ಲಿದೆಯಲ್ಲ, ಇಷ್ಟಕ್ಕೆ ಸೆಟ್ಟಿಂಗ್ ಮಾಡಿಸ್ಬೇಕು ಅಂತ. ಇದೆಲ್ಲ ನಮ್ಮ ಅರವಿಂದ್ ಅವ್ರು ಮಾಡ್ತಾರೆ. ನಂದು ಮತ್ತು ನಮ್ಮ ಅಣ್ಣವ್ರ ಗಾಡಿ, ಯೋಗೇಂದರ್ ಅಣ್ಣನ ಗಾಡಿ ಯಾರು ನೀಟಾಗಿ ನೋಡ್ಕೋತಾರೋ ಅವರೇ ಮಾಡ್ತಾರೆ. ಇದೇನು ಅನ್ನೋದು ಗೊತ್ತಾಗಲಿಲ್ಲ, ಬಿಲ್ ಅನಿಸುತ್ತೆ. ಇದು ಬಿಲ್ಲು, ಇನ್ವಾಯ್ಸ್ ಆರ್ಡ್ರು ನೋಡ್ತಾ ಇರ್ಬೋದು. ಇಷ್ಟಾಗಿದೆ 350 ಇದು. ಬಟ್ ಉಳಿತು ಸ್ನೇಹಿತರೆ ತುಂಬ ನಮಗೆ. ನೋಡಿ ಇಲ್ಲೆಲ್ಲ ಕಂಪ್ಲೀಟ್ ತೋರಿಸುತ್ತೆ. And all thanks to Nithya madam. Complete ಇದೆ ಸ್ನೇಹಿತರೆ, ಎರಡು ಕ್ವಾಂಟಿಟಿ ಮೇಲೆ ನಮ್ಮ ಅಣ್ಣವ್ರ ಅಡ್ರೆಸ್ಸು ಎಲ್ಲ ಇದೆ. ನಮ್ಮ ಅಣ್ಣವ್ರ ಇಮೇಲ್ ಅಡ್ರೆಸ್ಸು. ಬಲಗೈಲಿ ಮುಟ್ಟೋಣ, ಎಡಗೈಲಿ ಬೇಡ. ಆಹಾ ಹಾ ಹಾ ಹಾ. ನೋಡಿ ಸ್ನೇಹಿತರೆ, ನೋಡಿ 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 ಕ್ಯಾಮ್ ಶಾಫ್ಟು. ಆಮೇಲೆ ಇವತ್ತು ಟೈರ್ ತೊಗೊಳಕ್ಕೆ ಹೋಗ್ಬೇಕು ನನ್ನ ಗಾಡಿಗೆ. ಹಸಿ ಎಲ್ಲ ಸ್ನೇಹಿತರೆ ಕೆಲಸ ಇವತ್ತು ನನಗೂ ನಮ್ಮ ಅಣ್ಣಗೂ. ಪಾಪ ನಿನ್ನೆ ಹೋಗ್ಬೇಕಿತ್ತು ಆಚೆ, ನಮ್ಮ ಅಣ್ಣಗೆ ಫುಲ್ ಕೆಲಸ ಬಂದ್ಬಿಟ್ಟಿತ್ತು. ಬೇಡ ಕತೆ ನಿನ್ನೆ ಪಾಪ ಎದ್ದೇಳಕ್ಕೆ ಪುರ್ಸೊತ್ತಾಗಿರಲಿಲ್ಲ. ಸೊ ಅವರು ಅಷ್ಟು ಬ್ಯುಸಿಯಾಗಿದ್ದರು. ಸೊ ಬನ್ನಿ ಇದನ್ನು ಅನ್ಬಾಕ್ಸಿಂಗ್ ಮಾಡೋಣ. ಸೊ ಅನ್ಬಾಕ್ಸಿಂಗ್ ಆಯಿತು ಸ್ನೇಹಿತರೆ, ಟೆಕ್ಕದು ನೋಡ್ತಿರ್ಬೋದು. ಫುಲ್ಲು ಪ್ಯಾಕಿಂಗ್ ಮಾಡಿದರು ಈ ಥರ ನ್ಯೂಸ್ ಪೇಪರಲ್ಲಿ. ಇದು ನಂದು, ಇದು ನಮ್ಮ ಬ್ರದರ್ದು, ಅಂದರೆ ಎರಡೂ ಒಂದ್ರದೇನೆ, ಬಟ್ ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಕಳಿಸಿದ್ರು. Thanks to Sumanth and Nithya ಅವ್ರಿಗೆ. ಮತ್ತು ಆ್ಯಕ್ಚುಲಿ ಇದ್ರ ಒರಿಜಿನಲ್ ಪ್ರೈಸ್ ಬಂದ್ಬಿಟ್ಟು ಸ್ನೇಹಿತರೆ 33,000 ಇದೆ ಸ್ನೇಹಿತರೆ. ಇದು ಇಂಡಿಯಾಲಿ ನೀವು ತೊಗೊತೀರಾ ಅಂದರೆ ಅಲ್ಲಿನ ಶಿಪ್ಪಿಂಗ್ ಚಾರ್ಜಸ್ಸು ಅದು ಇದು ಎಲ್ಲ ಸೇರಿ. ಬಟ್ ನಾವು ಪರಿಚಯ ಇರೋದಕ್ಕೆ ಅವ್ರಲ್ಲಿಂದ ತರಿಸಿದ್ವಲ್ಲ, ಸೊ ನಮಗೆ ಬರೀ 18,000 ಬಿತ್ತು. ಯಾರಿಗಾರು ಬೇಕಂದರೆ ನಮ್ಮ ಉಗೇಂದ್ರ ಬೈ ಅವ್ರಿಗೆ ಇನ್ಸ್ಟಾಗ್ರಾಮ್ DM ಮಾಡಿ. ನಾವು ನಮಗೆ ಗೊತ್ತಿರೋರು ಯಾರು UKಲಿದ್ದರೆ ಆದಷ್ಟು ತರಿಸ್ಕೊಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಅದು ಎಲ್ರಿಗೂ ಅಲ್ಲ, ತುಂಬ ಕ್ಲೋಸ್ ಇರೋರಿಗೆ. ಯಾರು ನನ್ನ ಫಾಲೋವರ್ಸು ಗಾಡಿ ಮೇಲೆ ತುಂಬ ಪರ್ಫಾರ್ಮೆನ್ಸ್ ಇಂಟ್ರೆಸ್ಟ್ ಇರೋರು ಯಾರಿಗಾರು ಇದ್ದರೆ ಅವರು DM ಮಾಡ್ಬೋದು. ನಂಗೆ ಯಾರು ಆರಾಮ್ ಅನಿಸ್ತಾರೆ ಅವ್ರಿಗೆ ನಾನು ತರಿಸ್ಕೊಡ್ತೀನಿ. ಬಟ್ ಬೇಕಾಗಿರೋರು DM ಮಾಡಿ. ಆದಷ್ಟು ಎರಡೇ ಪೀಸ್ ತರ್ಸೋಕ್ಕಾಗೋದು ಒಂದು ಸತಿ, ಜಾಸ್ತಿ ತರ್ಸೋಕ್ಕಾಗಲ್ಲ. DM ಮಾಡಿ ನಮ್ಮ ಅಣ್ಣಗೆ. ಸೊ ಇವಾಗ ಅನ್ಬಾಕ್ಸಿಂಗ್ ಮಾಡೋಣ ಇದನ್ನು. ನೋಡಿ ಸ್ನೇಹಿತರೆ, ಈ ಥರ ಬಬಲ್ ವ್ರ್ಯಾಪಲ್ಲಿ ಇರುತ್ತೆ ನೋಡಿ. ನೋಡಿ ಹೀಗಿದೆ ಕ್ಯಾಮ್ ಶಾಫ್ಟ್. ನಾರ್ಮಲ್ಗೂ ಇದಕ್ಕೂ ತುಂಬ ವ್ಯತ್ಯಾಸ ಇದೆ ಸ್ನೇಹಿತರೆ, ನೀವು ಅಂದ್ಕೊಂಡಂಗಲ್ಲ. ಏನಪ್ಪ ಎಲ್ಲ ಕ್ಯಾಮ್ ಶಾಫ್ಟ್ ಒಂದೇ ಅಂತ, ದಯವಿಟ್ಟು ಕ್ಷಮಿಸಿ, ಇದು ತುಂಬ ಡಿಫ್ರೆನ್ಸ್ ಇದೆ. ಗೊತ್ತಾಗುತ್ತೆ ಹೋಗ್ತಾ ಹೋಗ್ತಾ ಪರ್ಫಾರ್ಮೆನ್ಸ್ ಮಾಡಿಸು ಇದ್ರದ್ದೇನು ಎತ್ತ ಅಂತ. ನಾನು ನಮ್ಮ ಅಣ್ಣ ಇಬ್ಬರೂ ಹೇಳ್ತಾ ಇರ್ತೀವಿ, ಎಷ್ಟು ಸ್ಪೀಡ್ ಜಾಸ್ತಿ ಆಯಿತು, ಹೇಗಾಯಿತು, ಹೆಂಗಾಯಿತು ಅಂತ. ಸೊ ಇನ್ನೊಂದೇನಪ್ಪ ಅಂದರೆ, ಇದೆಲ್ಲ ಬ್ರೇಕ್ ಇನ್ ಮಾಡಿಬಿಟ್ಟು ಡೈನೋಗೆಲ್ಲ ಇದು ಮಾಡಬೇಕು. ಸೊ ಅದು ಕೆಲಸ ಇದೆ, ತುಂಬ ಕೆಲಸ ಇದೆ. ಇದು ಈಸಿ ಅಲ್ಲ, ತುಂಬ ಕೆಲಸ ಇದೆ. ಆಮೇಲೆ ಟೈಮಿಂಗ್ ಚೈನು ಚೇಂಜ್ ಮಾಡಿಸ್ತಾ ಇದ್ದೀನಿ, ಯಾಕಂದರೆ 25,000 ಓಡಿದೆ ನಂದು ನಮ್ಮ ಅಣ್ಣನ ಗಾಡಿ. ಹೆಂಗಿದ್ರು ತೆಗಿಸ್ತಿದ್ದೀವಲ್ಲ ಕ್ಯಾಮ್ ಶಾಫ್ಟ್ ಚೇಂಜ್ ಮಾಡೋಕ್ಕೆ, so it's better to change timing chain and ಇದನ್ನು ಹಾಕ್ಸಿ ಎಲ್ಲ ಮಾಡೋಣ ಅಂತ. ಸೊ ನಮ್ಮ ಅರವಿಂದ್, ನಮ್ಮ ಬೈಕಿನ ಡಾಕ್ಟ್ರವರು, ಬೈಕ್ ತೊಗೊಂಡಾಗ್ಲಿಂದ ಅವ್ರಿಗೆ ಕೊಡ್ತಾ ಇರೋದು. ಸೊ ಅವ್ರು ನೋಡ್ಕೊತಾರೆ, ಸೊ ನಮಗೇನು ಟೆನ್ಷನ್ ಇಲ್ಲ. ಅವ್ರ ಪರ್ಸ್ನಲ್ ಗ್ಯಾರೇಜಲ್ಲಿ ಬಿಡ್ತಾಯಿದ್ದೀನಿ, ನೋಡಿ ಮಾಡಿಕೊಡ್ತೀನಿ ಅಂತಂದರು. ಸೊ ಅದ್ರ ಕೆಲಸ ಮುಗೀತು. ಸೊ ಇನ್ನೇನಿಲ್ಲ, ನೆಕ್ಸ್ಟು ನಾ ಇವತ್ತು ಟೈರ್ ತೊಗೊಳ್ಳೋದಿದೆ, ಎಲ್ಲ ಟೈರ್ ತೊಗೊಂಡು ಸಂಜೆ ಸಿಗೋಣ ಬನ್ನಿ. ಸೊ ಸ್ನೇಹಿತರೆ, ಇವಾಗ ಮಧುರ್ ಟೈರ್ಸಿಗೆ ಬಂದಿದ್ವಿ. ಇದು ಚಾಮರಾಜಪೇಟೆಯಲ್ಲಿದೆ. ಇಲ್ಲಿ ನನಗೆ ಆ್ಯಕ್ಚುಲಿ ಉಗೇಂದ್ರ ಬೈ ಸಜೆಸ್ಟ್ ಮಾಡಿದ್ದು. ಉಗೇಂದ್ರ ಬೈಗೆ ಗೀಕ್ ಅನಿಸುತ್ತೆ ನಮ್ಮ ರೋಹಿತ್ ಅರ್ಜುನ್ ಅವರು. ಇಲ್ಲಿ ಬಂದಿದ್ದೀವಿ ಮಧುರ್ ಟೈರ್ಸ್ ಅಂತ, ನೋಡ್ತಿರ್ಬೋದು, 5 ಸ್ಟಾರ್ ಚಿಕನ್ ಪಕ್ಕ. ಸೊ ಈ ಸತಿ ನಾನು ತೊಗೊತಿರುವ ಟೈರ್ಸ್ ಬಂದು ಮ್ಯಾಕ್ಸಿಸ್ಸು, ಫ್ರಂಟು ಟೈರ್ ಎರಡು ಚೇಂಜ್ ಮಾಡ್ತಾಯಿದ್ದೀನಿ. ಸರ್, ನಿಮ್ಮ ಹೆಸ್ರು ಹೇಳಿ ಸರ್.
ಸರ್ ವಿಜಯ್ ಅಂತ ಸರ್.
ಹೌದಾ ಸರ್, ನಿಮ್ಮ ಹತ್ರ ಯಾವ್ಯಾವ ಟೈರ್ಸ್ ಅವೈಲೇಬಲ್ ಇದೆ?
ಹಿಮಾಲಯನ್.
ಹಿಮಾಲಯಾಗ ಎಲ್ಲ ಗಾಡಿಗೂ ಇದೆಯಾ?
ಆಲ್ಮೋಸ್ಟ್ ಹಾಂ, ಎಲ್ಲ ಟೂ ವೀಲರ್ ಎಲ್ಲ ಇದೆ ಸರ್.
ಎಲ್ಲ ಟೂ ವೀಲರ್ಸ್ಗೂ ಇದೆ.
ಕಂಪ್ಲೀಟ್ ಇಂಟರ್ಸೆಪ್ಟರು, BMW, ಯಾವ್ದು ಬೇಕು ಟೂ ವೀಲರ್ ಎಲ್ಲ ಇದೆ.
ಹಾಂ, ಸೂಪರ್ ಸೂಪರ್. ಇದ್ರೆ ಪ್ರತಿಯೊಂದು ಕಾರ್ಗಿಲ್ಲ ಅಲ್ಲ? ಕಾರ್ಗೆಲ್ಲ ಇಲ್ಲ, ಕಾರ್ದು ಇದೆ.
ಕಾರ್ದು ಇದೆ ಸರ್. ಅಂದರೆ ಎನ್ಕ್ವೈರಿ ಇದ್ದರೆ ತರಿಸ್ಕೊಡ್ತೀವಿ.
ಓಕೆ ಓಕೆ, ಇದ್ರೆ ತರಿಸ್ಕೊಡ್ತೀರಲ್ವಾ?
ಹ್ಞೂ
ಸರಿ ಸರಿ. ಸೊ ಸ್ನೇಹಿತರೆ, ಎಲ್ಲ ಟೈರ್ಸು ಸಿಗುತ್ತೆ ಇಲ್ಲಿ, ಅದು ಫ್ರೆಶ್ ಸ್ಟಾಕು. ನೋಡಿ ಇಲ್ಲಿ ರಿಯೈಸ್ ಎಲ್ಲ ಇದೆ, ಬಟ್ ನನಗೆ ರಿಯೈಸ್ ಮೇಲೆ ಒಂದು ಸ್ವಲ್ಪ ಯಾಕೋ ಇಂಟ್ರೆಸ್ಟ್ ಇಲ್ಲ, ಮ್ಯಾಕ್ಸಿಸ್ ಟ್ರೈ ಮಾಡೋಣ ಅಂತ. ನೋಡಿ ಇನ್ನೂ ಬೇಜಾನಿದೆ ಟೈರ್ಗಳಲ್ಲಿ. ಸರ್, ನಮ್ಮ ಕಡೆಯಿಂದ ವ್ಯೂವರ್ಸ್ ಬಂದರೆ, ಸಬ್ಸ್ಕ್ರೈಬರ್ಸ್ ಬಂದರೆ ಹೆಂಗೆ ಡಿಸ್ಕೌಂಟ್ ಮಾಡಿಕೊಡ್ತೀರಾ?
ಸರ್, 100% ಸರ್. 100ಗೆ 101% ನಮ್ಮ ರೇಟ್ ಮಾರ್ಕೆಟಲ್ಲಿ ಕೊಟ್ಟರೆ challenge.
Okay okay. But service ಎಲ್ಲ ಟೈರ್ ಫಿಟ್ಮೆಂಟ್ ಎಲ್ಲ ಹೆಂಗೆ?
ಸರ್, ಟೈರ್ ಫಿಟ್ಮೆಂಟ್ ಇಲ್ಲ ಸರ್, ಓನ್ಲಿ ಸೀಲಿಂಗ್.
ಬರೀ ಟೈರ್ ಮಾತ್ರ.
ಹ್ಞೂ,
Okay okay, super super. So ಸ್ನೇಹಿತರೆ, ಇಲ್ಲಿ ಯಾರು ಚಾಮರಾಜಪೇಟೆ ಹತ್ರ ಇದ್ದರೆ ಅವ್ರು ನನ್ನ ವಿಡಿಯೋ ನೋಡ್ತಾ ಇದ್ದರೆ ಬಂದು ಮಧುರ್ ಟೈರ್ ಸರ್ನ ಕಾಂಟ್ಯಾಕ್ಟ್ ಮಾಡಿ. ಸರ್, ಫ್ರಂಟ್ ಬೇಕು, ಫ್ರಂಟ್ ಮೇಲಿದೆ. ವೆಟ್ ಗ್ರಿಪ್ ಎಲ್ಲ ಚೆನ್ನಾಗಿದೆ ಅಲ್ವಾ ಸರ್ ಇಲ್ಲಿ?
ಐದು ಅದೇನೆ ಸರ್, ಎಲ್ಲ ಚೆನ್ನಾಗಿದೆ ಸರ್.
ಸೂಪರ್.
ಲೈಫ್ ಒಂಚೂರು ಕಮ್ಮಿ.
ಹೌದಾ? ಎಷ್ಟು ಬರುತ್ತೆ ಒಂದು?
ಅನ್ಕೊಳ್ಳಿ, ಇವಾಗ ಆಲ್ರೆಡಿ ಯಾವ್ದಿರೋದು ನಿಮ್ಮದು?
ನಂದು MRF.
MRF. MRF top ಬಿಟ್ಬಿಡಿ ಸರ್, 15,000 ಅದು ಏನಿಲ್ಲ. 15 ಬಂದೈತಾ?
ಓಹ್, ಕರೆಕ್ಟಾಗಿ ಬಂದಿದೆ, ಕರೆಕ್ಟಾಗಿ ಹೇಳಿದ್ರಿ.
ಇದು ಮ್ಯಾಕ್ಸಿಸ್ ಹಾರ್ಡ್ಲಿ 10,
ಸಾಕು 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 ಸಾಕು, 10 ಸಾಕು ಸರ್, 10 ಸಾಕು, 10 ಸಾಕು, 10 ಬಂದರೂ ಸಾಕು. ನಾವು ಒಂದು ಸ್ವಲ್ಪ, ನಾನು ನಮ್ಮ ಅಣ್ಣ ಹೊಡಿತಾನೆ ಇರ್ತೀವಿ ರೈಡು ಅದು ಇದು
10 ಅಂತಾನೆ ಅನ್ಕೊಂಡು ಹೋಗಿ ಸರ್, ಅದ್ರ ಮೇಲೆ ಇಲ್ಲ.
ಓಕೆ, ಸೂಪರ್, ಹಂಗಿದ್ರೆ ಸರಿ ಸರ್. ಸೊ ಸ್ನೇಹಿತರೆ, ಕೆಲಸ ಮುಗೀತು. ಪ್ರೈಸಿಂಗ್ ಎಲ್ಲ ಆಮೇಲೆ ಹೇಳ್ತೀನಿ ಎಷ್ಟಾಯಿತು ಏನಾಯಿತು ಅಂತ. ಬನ್ನಿ ಮತ್ತೆ ಸಿಗೋಣ. ಸೊ ಸ್ನೇಹಿತರೆ, ಇವಾಗ ಕ್ಯಾಮೆಲ್ಲ ರೀಪ್ಲೇಸ್ ಮಾಡಿಸ್ಕೊಂಡು ಬಂದೆ. ಆಲ್ thanks to Arvind. ಯಾಕಂದರೆ ನನ್ನ ಫಸ್ಟ್ ಈ ಕೆಲಸನೂ ಅರವಿಂದ್ ಅವರೇ ಮಾಡಿದ್ದಕ್ಕೆ ತುಂಬ ಖುಷಿ ಇದೆ. ನನ್ನ ಹಳೆ ಕ್ಯಾಮ್ ಇದರಲ್ಲಿದೆ. ಆ್ಯಕ್ಚುಲಿ ಇದೇನಾಯಿತು ಅಂದರೆ, ಸರ್ವಿಸ್ ಸೆಂಟ್ರಲ್ಲೆಲ್ಲ ಮಾಡೋದಿಲ್ಲ ಇದೆಲ್ಲ. ಬಟ್ ನಾನು ಅರವಿಂದ್ ಅವರ ಪರಿಚಯಸ್ಥರ ಕೈಲಿ ಮಾಡಿಸಿದ್ದು. ಯಾಕಂದರೆ ನನ್ನ ಗಾಡಿ ಬಗ್ಗೆ ಗೊತ್ತಿರೋದು, ನನ್ನ ಗಾಡಿ ಬಗ್ಗೆ ತಿಳಿದಿರೋದು ಅರವಿಂದ್ ಅವ್ರು ಮಾತ್ರ. ಸೊ ಅವ್ರ ಕಡೆಯಿಂದ ಹೋದರೆ ನನಗೊಂದು ಸ್ವಲ್ಪ ನೆಮ್ಮದಿ, ಅಂದರೆ ಪೀಸ್ ಜಾಸ್ತಿ, ನೆಮ್ಮದಿ ಜಾಸ್ತಿ. ಅಂದರೆ ಟೆನ್ಷನ್ ಇರಲ್ಲ, ನನ್ನ ಗಾಡಿ ಒಳ್ಳೆ ಕೈಲಿ ಮುಟ್ತಿದ್ದಾರೆ ಅಂತ, ಅದೊಂದು ಧೈರ್ಯ. ಅದಕ್ಕೆ ಅಲ್ಲೇ ಬಿಡೋದು. ದೊಡ್ಡ ದೊಡ್ಡ ಸರ್ವಿಸ್ ಸೆಂಟ್ರು ನನಗೇನೋ ಏನೇ ಯಾರೇ ಏನು ಹೇಳಿದ್ರು ಅಲ್ಲೇ ಬಿಡು ಇಲ್ಲೇ ಬಿಡು ಅಂದರೂ ನನಗೆ ಮನ್ಸು ಬರಲ್ಲ. ಎಲ್ಲರೂ ಸುಮ್ಮನೆ ರಾಯಲ್ ಎನ್ಫೀಲ್ಡ್ ಸರ್ವಿಸ್ ಸೆಂಟ್ರ್ ಮೇಲೆ ಬ್ಲೇಮ್ ಮಾಡ್ತಾರೆ. ಬಟ್ ನನಗೆ ಇವತ್ತವರೆಗೂ ಒಂದು ಪ್ರಾಬ್ಲಮ್ ಆಗಿಲ್ಲ. ಅದು ಗಾಡಿದೊಂದು ಸೆಕ್ಯೂರಿಟಿ ಅವ್ರು ಇರಲಿಲ್ಲಲ್ಲ, ಅದೊಂದು ಪ್ರಾಬ್ಲಮಿಂದ ಬೇಜಾರಾಗಿತ್ತು. ಸೊ ಈಗ ಅದಕ್ಕೇ ಈಗ ಕಂಪ್ಲೀಟ್ ಏನೇನು ಚೇಂಜ್ ಆಗಿದೆ ಅಂದರೆ ಸ್ನೇಹಿತರೆ, ಕ್ಯಾಮ್ ಶಾಫ್ಟು ನಾನು ನೋಡ್ತಿರ್ಬೋದು, ಇದು ಹಳೇದು ಕ್ಯಾಮ್ ಶಾಫ್ಟು. ನಿಮಿಷ ರೀತಿಯಾಗಿ ತೋರಿಸ್ತೀನಿ. ಸೇಮ್ ಹಂಗೆ ಪ್ಯಾಕ್ ಮಾಡಿಟ್ಟಿದ್ದಾರೆ ನೋಡಿ, ಇದು ನೋಡ್ತಿರ್ಬೋದು ನೋಡಿ. ನಮ್ಮ ಹಳೆ ಕ್ಯಾಮ್ ಶಾಫ್ಟ್ಗೂ ಈ ಕ್ಯಾಮ್ ಶಾಫ್ಟ್ಗೂ ಇಲ್ಲೊಂದು ಡಿಕಂಪ್ರೆಸರ್ ಅಂತ ಒಂದು ಬರುತ್ತೆ ಇದರಲ್ಲಿ. ಬಟ್ ನಮ್ಮದ್ರಲ್ಲಿ ನಾವು ತರಿಸಿರೋ ಟೆಕ್ಕಲ್ಲಿ ಇಲ್ಲ. ನೀವು ಅಬ್ಸರ್ವ್ ಮಾಡ್ತಿದ್ರೆ ನೋಡಿ, ಇದು ಹಳೆ ಕ್ಯಾಮ್ ಶಾಫ್ಟು. ಸೊ ಇದರಲ್ಲಿ ಇದು ಹೊಸದ್ರಲ್ಲಿ ಇಲ್ಲ, ಬರೀ ಇದು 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 ಅಷ್ಟೇ ಇರೋದು, ಇದಿಲ್ಲ. ಇದು ಡಿಕಂಪ್ರೆಸರ್ ಅಂದರೆ ಬೇಗ ಸೆಲ್ಫ್ ಸ್ಟಾರ್ಟ್ ಆಗಲ್ಲ, ಅಂದರೆ ಸಡನ್ನಾಗಿ ಈಗ ಕ್ಲಿಕ್ ಮಾಡಿದ ತಕ್ಷಣ ಸೆಲ್ಫ್ ಸ್ಟಾರ್ಟ್ ಆಗಲ್ಲ. ಸೊ ಅದೊಂದು. ಆಮೇಲೆ ಇದು ಕಂಪ್ಲೀಟ್ ಇದೆಲ್ಲ ಚೇಂಜ್ ಆಗಿದೆ, ನೋಡ್ತಿರ್ಬೋದು ನೀವು. ಇದು ಇಲ್ಲ ಟೈಮಿಂಗ್ ಚೈನು ಚೇಂಜ್ ಮಾಡಿಸ್ಬಿಟ್ಟೆ, ಯಾಕಂದರೆ ಡೆವಿಲ್ ಹಾಕ್ಸಿದ್ವಲ್ಲ ನಾನು ನಮ್ಮ brother. So it's better to change time chain ಅಂದ್ಬಿಟ್ಟು ಅದೊಂದು ಚೇಂಜ್ ಮಾಡಿಸಿದ್ವಿ. ಮತ್ತು ಈ ಪಾರ್ಟು ಚೇಂಜ್ ಆಯಿತು, ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಸೊ ಇವಾಗ ನೆಕ್ಸ್ಟು ಏನಪ್ಪ ಅಂದರೆ, ಪರ್ಫಾರ್ಮೆನ್ಸ್ ಹೇಗೆ, ಏನಾಗ್ತಾಯಿದೆ, ಮೈಲೇಜ್ ಹೆಂಗೆ ಕೊಡ್ತಾಯಿದೆ ಅನ್ನೋದು ನಿಮಗೆಲ್ಲ ಕಾಡ್ತಿರೋ ಪ್ರಶ್ನೆ. ಅದು ಒಂದು ವಿಡಿಯೋ ಮಾಡ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಸೊ ನೆಕ್ಸ್ಟ್ ವೀಕ್ ಏನಂದರೆ ಬ್ರೇಕಿನ್ ಮಾಡಬೇಕು ಅಂತ ನಾನು ನಮ್ಮಣ್ಣ ಒಂದು 500 ಕಿಲೋಮೀಟರ್ಸ್ ಬ್ರೇಕಿನ್ ಮಾಡೋಣ ಅಂತ.
500 kilometers break in ಮಾಡಿದ್ರೆ ಗೊತ್ತಾಗುತ್ತೆ ಯಾವುದು ಹೆಂಗೆ ಅಂದರೆ ಸಿಂಕ್ ಆಗುತ್ತೆ. ಈಗ ಹೊಸ ಗಾಡಿ ಆಗಿದೆ, ಕ್ಯಾಮ್ ಶಾಫ್ಟ್ ರಿಪ್ಲೇಸ್ ಆಗಿರೋದಕ್ಕೆ think it's a new bike. So ಅದಕ್ಕೇ ಈ ಐಟಮ್ ಎಲ್ಲ ಇಟ್ಕೋಬೇಕು ಜೋಪಾನವಾಗಿ, ಯಾಕಂದರೆ ಫಸ್ಟ್ ಟೈಮು ಇಂಜಿನ್ ವರ್ಕ್ ಅಂತ ಆಗಿತ್ತು. ಇಂಜಿನ್ ವರ್ಕ್ ಅಂದರೆ ಇದು ಕಂಪ್ಲೀಟ್ ಇಂಜಿನ್ ವರ್ಕ್ ಅಲ್ಲ, ಅಂದರೆ ಒಂದು ಕ್ಯಾಮು, ಒಂದು ಈಗ ಒಂದು ಇಂಜಿನ್ ಅದು ತೆಗಿಬೇಕಂದ್ರೆ ಏನಂತಾರೆ, ಸೇಮ್ ಅದೊಂದು ಫೀಲ್ ಇರುತ್ತಲ್ಲ, ಇವು ತೆಗಿಸ್ತಾ ಇದ್ದೀನಿ ಅಂತ. ಬಟ್ ಈ ಥರ ಕೆಲ್ಸಕ್ಕೆ ಆ ಥರ ಫೀಲ್ ಆಗಕ್ಕೆ ಹೋಗ್ಬೇಡಿ. ಯಾಕಂದರೆ ನಾವು ಮಾಡಿಸ್ತಿರೋ ಮಾಡ್ ಬಂದ್ಬಿಟ್ಟು, ನಾನು ನಮ್ಮ ಅಣ್ಣ ಮಾಡಿಸ್ತಿರೋ ಮಾಡ್ ಬಂದ್ಬಿಟ್ಟು ತುಂಬ ಬೇಕಾಗಿರೋಂಥದ್ದು. And more over bike upgrade ಮಾಡ್ತಿದ್ದೀವಿ ಅಂದ್ಬಿಟ್ಟು ಈ ಬೈಕ್ನ ಡಮ್ಮಿ ಮಾಡೋಕ್ಕಾಗಲ್ಲ. ಈ ಬೈಕಿಗೆ ಏನೇನು ಮಾಡಿಸ್ಬೇಕು, ಈ ಬೈಕ್ ಮೇಲೆ ನಮ್ಗೆ ಏನು ಕ್ರೇಜ್ ಇದೆ ಅದನ್ನು ಮಾಡ್ತಾನೆ ಇರ್ತೀವಿ. ಸೊ ನಮ್ಮ ಹೊಸ ಬೈಕಿನ ಸುದ್ದಿ ಸ್ವಲ್ಪ ಸದ್ಯದಲ್ಲೇ ಬರುತ್ತೆ, ಸ್ವಲ್ಪ ಕಾಯ್ತಿದ್ದೀವಿ ಲಾಂಚ್ ಆಗಲಿ ಅಂದ್ಬಿಟ್ಟು. ಸೊ ಅದೊಂದು ವಿಷಯ ಬಂದರೆ ನಾನು ನಮ್ಮಣ್ಣ ಎಲ್ಲ ತೊಗೊಂಡು ಫುಲ್ ಅವಳಿ ಇಟ್ಕೊಂಡು ಮಾಡ್ತೀವಿ. ಸೊ ಸ್ನೇಹಿತರೆ, ಇಷ್ಟೇ ಕ್ಯಾಮ್ ಶಾಫ್ಟ್ ಕೆಲಸ. ಆಮೇಲೆ ಟೈಯರ್ ಬಂದಿದೆ, ಮ್ಯಾಕ್ಸಿಸ್ ಟೈಯರು. ಆ್ಯಕ್ಚುಲಿ ಅದು ಶುಭಮ್ ಟೈರ್ಸ್ ಅಂತ ಚಾಮರಾಜಪೇಟೆಯಲ್ಲಿದೆ. ಅವ್ರ ಹೆಸರು ವಿಜಯ್ ಅಂತ. ಅವ್ರ ನಂಬರ್ ಇಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ, ಕಾಲ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನೀವು ನಂಬಲ್ಲ, ನನಗೆ ಮ್ಯಾಕ್ಸಿಸು ಫ್ರಂಟು ಬ್ಯಾಕು ಸೇರಿ 5,000 ರೂಪಾಯಿಗೆ ಸಿಕ್ಕಿದೆ. 5,000 ರೂಪಾಯಿಗೆ ಮಾತ್ರ ಸಿಕ್ಕಿದೆ. ಸೊ ಇನ್ನೂ ಕಮ್ಮಿಗೆ ಸಿಗ್ಬೋದು ನೀವು ಹೋಗಿ ಮಾತಾಡಿದ್ರೆ. ನನ್ನ ಪ್ರಕಾರ 5,000 ಸಿಕ್ಕಿದೆ ನನಗೆ. ಸೊ ನಿಮಗೂ ಸಿಗ್ಬೋದು, ಹೋಗಿ ಮಾತಾಡಿ. ಟೈರ್ಸ್ ಒಳ್ಳೆ ಟೈರ್ಸು, ಶುಭಮ್ ಟೈರ್ಸ್ ಅಂತ ನೀಟಾಗಿ ರೆಸ್ಪಾಂಡ್ ಮಾಡ್ತಾರೆ ವಿಜಯ್ ಸರು. ಹೋಗಿ ಅವ್ರ ಹತ್ರ ಕೇಳಿ, ಸಜೆಸ್ಟ್ ಮಾಡ್ತಾರೆ ನಿಮ್ಮ ಗಾಡಿಗೆ ಯಾವ ಟೈರ್ ಬೇಕು ಏನು ಅಂತ. ಸೊ ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ. ಆಮೇಲೆ ನೆಕ್ಸ್ಟು ಒಂದೊಂದೇ ಒಂದೊಂದೇ ಬರ್ತಾ ಇರುತ್ತೆ ಇನ್ಮೇಲೆ. ಆಮೇಲೆ ನೆಕ್ಸ್ಟ್ ಕೆಲಸ ಏನು ಅಂದರೆ ಗಾಡಿ ಆಯಿಲು. ಸೊ ಗಾಡಿ ಆಯಿಲ್ ಸಪ್ರೇಟಾಗಿ ಒಂದು ಬಿಡ್ತಿದ್ದೀವಿ ವಿಡಿಯೋ, ನಾನು ನಮ್ಮಣ್ಣ. ಏನಕ್ಕೆ ಅಂದರೆ ತುಂಬ ಬ್ರ್ಯಾಂಡ್ಸ್ ಇದೆ, ಆ ಬ್ರ್ಯಾಂಡ್ಸ್ಗಳು ಇಲ್ಲಿ ತುಂಬ ಅವೈಲಬಿಲಿಟಿ ಕಮ್ಮಿ ಆಗ್ತಾಯಿದೆ. ಫಾರ್ ಎಕ್ಸಾಂಪಲ್ ಮೋಟೋರೆಕ್ಸ್ ಇರ್ಬೋದು, ಸಿಗಲ್ಲ, ಸಡನ್ನಾಗಿ ಸಿಗಲ್ಲ. ಈಗ ಬೇಕಪ್ಪ ನಮಗೆ ಆಯಿಲು ಅಂದಾಗ. ಆ್ಯಂಡ್ ಮೋರ್ ಓವರ್ ಪಕೇಲೋ ಇರ್ಬೋದು, ತುಂಬ ಕೆಲವೇ ಡೀಲರ್ಸ್ ಇರೋದು. ಸೊ ಇವಾಗ ನಮ್ಮ ಆನ್ ಟು ವೀಲ್ಸ್ ಬೆನ್ ಅಂತ ಇದ್ದಾರೆ, ಬೆನ್ ಫಿಲಿಪ್ಸ್ ಅಂತ, ನಿಮ್ಗೆ ಗೊತ್ತಿರುತ್ತೆ. ಅವ್ರು AMS oil use ಮಾಡ್ತಾ ಇದ್ದಾರೆ. ಸೊ AMS oil ಬಗ್ಗೆ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋಲ್ಲಿ. ಸೊ ಇವಾಗ ಇಷ್ಟು ಕೆಲಸ ಮುಗೀತು. ನೆಕ್ಸ್ಟ್ ಏನು ಅಂದರೆ ಈಗ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋದೆ ನೆಕ್ಸ್ಟ್ ಕೆಲಸ. ಸೊ ಸ್ನೇಹಿತರೆ, ಅಲ್ಲಿವರೆಗೂ take care, good bye, love you all.